Jai Bharat, Vande Mataram. ತಮಿಳುನಾಡಿನಲ್ಲಿ ಎಷ್ಟೋ ಧಾರ್ಮಿಕ ಕ್ಷೇತ್ರಗಳಿವೆ. ಒಂದೊಂದು ಕ್ಷೇತ್ರಕ್ಕೂ ಕೂಡ ತನ್ನದೇ ಆದ ಇತಿಹಾಸವನ್ನು ಕೂಡ ಇದೆ. ಅಲ್ಲಿಗೆ ಹೆಚ್ಚಿನ ಜನರು ಆ ದೇವಸ್ಥಾನಗಳಿಗೆ ವಿಸಿಟ್ ಕೊಡ್ತಾರೆ. ಅಲ್ಲಿನ ಪ್ರವಾಸೋದ್ಯಮವು ಕೂಡ ಭೇಟಿ ಕೊಡುವ ಸಂಖ್ಯೆ ಕೂಡ ಹೆಚ್ಚುತ್ತಾನೇ ಇದೆ. ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ, ಬೇರೆ ಬೇರೆ ರಾಷ್ಟ್ರಗಳಿಂದಲೂ ಕೂಡ ಭೇಟಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಆ ಭಕ್ತರು ಆ ದೇವರಿಗೆ ಅಥವಾ ದೇವಸ್ಥಾನಕ್ಕೆ ಏನಾದರೂ ಉಡುಗೊರೆ ಕೊಡ್ತಾರೆ, ಅದು ಕೂಡ ಈ ಚಿನ್ನದ ರೂಪದಲ್ಲಿ. ಹೀಗೆ ಕೊಟ್ಟಂತಹ ಕೆಲವು ಉಡುಗೊರೆಗಳು ದೇವರಿಗೆ ಬಳಸುತ್ತಾರೆ. ಆದರೆ ಉಪಯೋಗವಾಗದಂತಹ ಈ ಚಿನ್ನವನ್ನು ಅದನ್ನು ಕರಗಿಸಿ ತಮಿಳುನಾಡು ಸರ್ಕಾರ ಅದನ್ನು ಬಿಸ್ಕಿಟ್ ಥರ ಮಾಡಿ ಅದನ್ನು ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿ ಅದರಲ್ಲಿ ಬರುವಂತಹ ಈ ಬಡ್ಡಿ ಹಣವನ್ನು ದೇವಸ್ಥಾನದ ಅಭಿವೃದ್ಧಿಗೆ ಬಳಸಲಾಗುವುದಂತ ಹೇಳಿದ್ದಾರೆ. ಸುಮಾರು ಇಪ್ಪತ್ತೊಂದು ದೇವಸ್ಥಾನಗಳ ಈ ಚಿನ್ನವನ್ನು ಕರಗಿಸಲಾಗಿದೆ. ವರ್ಷಕ್ಕೆ ಸುಮಾರು ಹದಿನೆಂಟು ಕೋಟಿ ಬಡ್ಡಿ ಹಣ ಸಿಗಲಿದೆ. ಇಲ್ಲಿ ತಮಿಳುನಾಡು ಸರ್ಕಾರ ಈ ರೀತಿಯ ಕಾರ್ಯಕ್ಕೆ ಮುಂದಾಗಿದೆ. ಆದರೆ ಇಲ್ಲಿ ಒಂದು ಅವ್ಯವಹಾರ ನಡೆಯುವುದಿಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆಂತಲೇ ಈ ಯೋಜನೆ ಅನುಷ್ಠಾನದ ಮೇಲ್ವಿಚಾರಕ್ಕಾಗಿ ರಾಜ್ಯದ ಮೂರು ಪ್ರದೇಶಗಳಿಗೆ ತಲಾ ಒಂದರಂತೆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಮೂರು ಸಮಿತಿಗಳನ್ನು ರಚಿಸಲಾಗಿದೆ. ಇದರ ಮುಖ್ಯ ಕೆಲಸವೇನೆಂದರೆ ಎಲ್ಲಿಯೂ ಅಕ್ರಮ ಆಗದ ಹಾಗೆ ನೋಡಿಕೊಳ್ಳುವುದು. ಈ ಇಪ್ಪತ್ತೊಂದು ದೇವಸ್ಥಾನಗಳಲ್ಲಿ ತಿರುಚಿನಾಪಳ್ಳಿ ಜಿಲ್ಲೆಯ ಸಮಯಪುರಂನಲ್ಲಿರುವ ಅರುಲ್ಮಿಗು ಮಾರಿಯಂ ದೇವಾಲಯವು ಹೂಡಿಕೆಯ ಈ ಯೋಜನೆಗಾಗಿ ಗರಿಷ್ಠ ಸುಮಾರು ನಾಲ್ಕುನೂರ ಇಪ್ಪತ್ತೈದು ಕೆಜಿ ಚಿನ್ನವನ್ನು ಕೊಡುಗೆಯಾಗಿ ನೀಡಿದೆ. ಇದು ಗರಿಷ್ಠ ಚಿನ್ನವನ್ನು ನೀಡಿದಂತಹ ದೇವಸ್ಥಾನ. ಕೇವಲ ಚಿನ್ನ ಮಾತ್ರವಲ್ಲ, ಬೆಳ್ಳಿಯಲ್ಲೂ ಕೂಡ ಇದೇ ಥರ ಮಾಡಲಾಗುತ್ತೆ. ದೇವಾಲಯಗಳಲ್ಲಿರುವ ಬಳಕೆಯಾಗದ ಮತ್ತು ಬಳಸಲಾಗದ ಬೆಳ್ಳಿ ವಸ್ತುಗಳನ್ನು ದೇವಾಲಯ ಆವರಣದಲ್ಲಿ ಸರ್ಕಾರಿ ಅನುಮೋದಿತ ಖಾಸಗಿ ಬೆಳ್ಳಿ ಕರಗಿಸುವ ಕಂಪನಿಗಳು ಮೂವರು ನ್ಯಾಯಾಧೀಶರ ನೇತೃತ್ವದ ಸಮಿತಿಗಳ ಸಮ್ಮುಖದಲ್ಲಿ ಶುದ್ಧ ಬೆಳ್ಳಿಯ ಬಾರ್ಗಳಾಗಿ ಕರಗಿಸಲು ಅನುಮತಿ ನೀಡಲಾಗಿದೆ. ಈಗ ಕೇವಲ ಇಪ್ಪತ್ತೊಂದು ದೇವಸ್ಥಾನಗಳ ಮೇಲೆ ಈ ಯೋಜನೆ ಅಂತ ಹೇಳಿ ಚಾಲನೆ ನೀಡಿದ್ದಾರೆ. ಆದರೆ ತಮಿಳುನಾಡಿನಲ್ಲಿ ಇಂಥ ದೇವಸ್ಥಾನ ನೂರಕ್ಕಿಂತಲೂ ಹೆಚ್ಚಿದೆ. ಅಲ್ಲಿಯೂ ಕೂಡ ಮುಂಬರುವ ದಿನಗಳಲ್ಲಿ ಇದೇ ಥರದ ಯೋಜನೆ ಕೈಗೊಳ್ಳುವ ಸಾಧ್ಯತೆಯೂ ಇದೆ.